ಎಲ್ಲ ಚಿಂಕಿ ಮಂಕಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. RCB versus ಮುಂಬೈನ ಮ್ಯಾಚ್ ಜಸ್ಟ್ ಈಗ ಮುಗ್ದಿದೆ, ನೋಡ್ಕೊಂಡ್ ಬಂದಿದೀವಿ. Wow, what a match! ಸಖತ್ ಖುಷಿ ಆಯ್ತು. ಮ್ಯಾಚ್ ಮಾತ್ರನು ಕೊನೆ ಓವರ್ ವರ್ಗು ಹೋಯ್ತು, ಸಖತ್ ಡೀಪ್ ಹೋಯ್ತು. And one of the thriller, ಈ ಸೀಸನ್ ನ one of the best matches ಅಂತಾನೆ ಹೇಳ್ಬೋದು, probably after DC versus LSG. ಎಂತ ಮ್ಯಾಚ್ ಗುರು, ಎಂತ ಅದ್ಭುತ ಮ್ಯಾಚ್! ನಮ್ಮ RCB ಅವರಂತೂ ಸಖತ್ತಾಗಿ ವಿನ್ ಆದ್ರು, ನರ್ವ್ಸ್ ನ ಹೋಲ್ಡ್ ಮಾಡಿದ್ರು ಅಂತಾನೆ ಹೇಳ್ಬೋದು ಕೊನೆಯಲ್ಲಿ ಆ ವಿಕ್ಟ್ರಿನ ಪಡೆಯೋದಕ್ಕೋಸ್ಕರ. ಸೊ ಬನ್ನಿ, ಏನೇನಾಯ್ತು ಈ ಒಂದು ಮ್ಯಾಚ್ ನಲ್ಲಿ ಅಂತ ನೋಡ್ಕೊಂಬರೋಣ, ಸಣ್ಣ ಹೈಲೈಟ್ಸ್ ತರ. So let's get. Toss ಗೆದ್ದು ಫಸ್ಟ್ ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತಾರೆ ಮುಂಬೈ ಇಂಡಿಯನ್ಸ್ ನ ಕ್ಯಾಪ್ಟನ್ ಆದ ಹಾರ್ದಿಕ್ ಪಾಂಡ್ಯ. ಅಂಡ್ ಇವತ್ತು ಜಸ್ಪ್ರೀತ್ ಬುಮ್ರಾ ಅವರು ವಾಪಸ್ ಬಂದಿದ್ದಾರೆ ಅವರ ಟೀಮ್ಗೆ. ಅಂಡ್ ಅದು ಕೂಡ ಸಖತ್ ಕರಾರು ಬೌಲಿಂಗ್ ಮಾಡ್ತಾ ಇದ್ರು. ಇನ್ the sense, ಅವ್ರಿಗೆ ಟಾರ್ಗೆಟ್ ಮಾಡಿ ಹೊಡಿಯಕ್ ಆಗ್ಲೇ ಇಲ್ಲ. ಫಸ್ಟ್ ಅವರು ಟ್ರೆಂಟ್ ಬೋಲ್ಟ್ ಅವ್ರು ಮಾಡ್ತಾರೆ. ಅಂಡ್ ಸಾಲ್ಟ್ ಹಾಗೂ ವಿರಾಟ್ ಅವ್ರು ಸ್ಟ್ರೈಕ್ ಬರ್ತಾರೆ. And salt first ball boundary ಹೊಡೆದು ನೆಕ್ಸ್ಟ್ ಬಾಲ್ ಏನೇ ಬೋಲ್ಡ್ ಆಗ್ತಾರೆ. ನಮ್ಮೆಲ್ಲರಿಗೂ ಗೊತ್ತು, IPL ನ ಪವರ್ ಪ್ಲೇ ನ ಫಸ್ಟ್ ಓವರ್ ಅಲ್ಲಿ ಅತಿ ಹೆಚ್ಚು ವಿಕೆಟ್ ತೆಗೆದಿರುವಂತ ಬೌಲರ್ ಯಾರಪ್ಪ ಅಂತಂದ್ರೆ ಅದು ಟ್ರೆಂಟ್ ಬೋಲ್ಟ್. ಅಂಡ್ ಅವರು ಇವತ್ತು ಯಾಕೆ ಅವರಷ್ಟು ಹೆಸರುವಾಸಿ ಅಂತ ಮತ್ತೆ ತೋರ್ಸ್ಕೊಟ್ರು. ಸಕ್ಕತ್ತಾಗಿರೋ ಸ್ವಿಂಗ್ ಬಾಲ್, ಸೂಪರ್ ಆಗಿ ಔಟ್ ಎತ್ತರು ಫಿಲ್ ಸಾಲ್ಟ್ ಅವ್ರನ್ನ. ಬಟ್ ಅದಾದ್ಮೇಲಿಂದ ಜೊತೆ ಆಗಿದ್ದು ನಮ್ಮ KING KOHLI ಹಾಗೂ ದೇವದತ್ ಪಡಿಕಲ್, ನಮ್ಮ ಕನ್ನಡದ ಹುಡುಗ. ಹಿಂದಿನ ಮ್ಯಾಚ್ ಅಲ್ಲಿ ಸ್ವಲ್ಪ ಫ್ಲಾಪ್ ಶೋ ಆಗಿತ್ತು. ಅಂಡ್ ಎಲ್ಲೊಂದ್ ಕಡೆ ನಾವು ಕೂಡ ಡೌಟ್ ಬೀಳ್ತಾ ಇದ್ವಿ, ಇವ್ರನ್ನ ಕಂಟಿನ್ಯೂ ಮಾಡಿದ್ ಎಷ್ಟು ಸರಿ ಅಂತ. ಬಟ್ ಇವತ್ತು ಅವ್ರು ತೋರ್ಸ್ಕೊಟ್ಟಿದ್ದಾರೆ, ಗುರು, ನನ್ನ ಹತ್ರ ಇನ್ನೂ ಟ್ಯಾಲೆಂಟ್ ಇದೆ, ನಾನು RCB colours ಅಲ್ಲಿ ನಾನು ಬೇರೆ ತರಾನೇ ಆಡೋದು, ಬೇರೆ ಲೆವೆಲ್ ಆಡೋದು ಅಂತ. ಎಂತ ಏಟು, ಎಂತ ಏಟು! 37 ರನ್ಗಳನ್ನ ಹೊಡಿತಾರೆ 22 ಬಾಲ್ಸ್ ಗಳಲ್ಲಿ, almost 200 strike rate. And ಇನ್ನೊಂದ್ ಕಡೆ KING KOHLI ಅವರು ಇವತ್ತಂತೂ ಬೀಸ್ಟ್ ಮೋಡಲ್ ಇದ್ರು, ಸಕ್ಕತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಆಲ್ಮೋಸ್ಟ್ ಅವರು 200+ strike rate starting ಶುರು ಮಾಡಿದ್ರು. ಅಂಡ್ ಪವರ್ ಪ್ಲೇ ಆದ್ಮೇಲೆ ಅವರ ಫಾರ್ಮ್ ನ ಕ್ಯಾರಿ ಮಾಡಿದ್ರು. 67 ರನ್ಸ್ ನ ಹೊಡಿತಾರೆ ವಿರಾಟ್ ಕೊಹ್ಲಿ ಅವರು. ಅಂಡ್ ದೇವದತ್ ಜೊತೆ 91 ರನ್ಸ್ ಪಾರ್ಟ್ನರ್ಶಿಪ್ ಕೂಡ ಬರುತ್ತೆ ಮಿಡಲ್ ಅಲ್ಲಿ. ದೇವದತ್ ಅವರು ಒಂದು ಒಳ್ಳೆ ಶಾಟ್ ಹೊಡಿತಾರೆ, ಬಟ್ ಬೌಂಡ್ರಿ ಲೈನ್ ಅಲ್ಲಿ ಕ್ಯಾಚ್ ಆಗುತ್ತೆ. ಅದ ನಂತರ ಬಂದಿದ್ದು ನಮ್ಮ ಕ್ಯಾಪ್ಟನ್ ಆದಂತ ರಜತ್ ಪಾಟಿದಾರ್. ಅವರು ಕೂಡ ಸೂಪರ್ ಬ್ಯಾಟಿಂಗ್, 30 ಬಾಲ್ಸ್ಗೆ 64 ರನ್ಸ್ ಹೊಡಿತಾರೆ. ಅಂಡ್ ಎಲ್ಲರಿಗೂ ಸಖತ್ತಾಗಿ ಟಾರ್ಗೆಟ್ ಮಾಡಿ ಹೊಡೆದ್ರು. ಪಾಟಿದಾರ್ ಅವ್ರು ಬಂದ್ಮೇಲೆ ವಿಘ್ನೇಶ್ ಪುತ್ತೂರ್ ಅವ್ರಿಗೆ ಬಾಲೇ ಕೊಡ್ಲಿಲ್ಲ. ಅಂಡ್ ಸ್ಯಾಂಟ್ನರ್ ಅವರು 3 ಓವರ್ ಸೂಪರ್ ಆಗಿ ಮಾಡಿದ್ರು. ಬಟ್ ಅವರಿಗೆ ಕೊನೆ ಓವರ್ ನಲ್ಲಿ 20 ರನ್ಗಳನ್ನ ಚಚ್ತಾರೆ ರಜತ್ ಪಾಟಿದಾರ್ ಅವರು. ಅಲ್ಲಿಂದ ನಮ್ಮ RCB scoring rate ಇಲ್ಲಿದ್ದು ಇಲ್ಲಿಗೆ ಬರುತ್ತೆ. ಅಂಡ್ ಇವರೆಲ್ರಿಗೂ ಸೂಪರ್ ಆಗಿ ಲಾಸ್ಟ್ ಅಲ್ಲಿ ಸಾಥ್ ಕೊಟ್ಟಿದ್ಯಾರಪ್ಪ ಅಂದ್ರೆ ನಮ್ಮ ಜಿತೇಶ್ ಶರ್ಮಾ. ಜಿತೇಶ್ ಶರ್ಮಾ ಎಂತ ಟ್ಯಾಲೆಂಟೆಡ್ ಬ್ಯಾಟ್ಸ್ಮನ್ ಗುರು! ಲಾಸ್ಟ್ ಅಲ್ಲಿ ಅಂತೂ ಅವರೊಂದು ಸೂಪರ್ ಆಗಿರೋ ಶಾಟ್ ಹೊಡಿತಾರೆ. ಅದ್ ನೋಡಿದಾಗ ನಮ್ಗೆ AB de Villiers ಅವರೇ ನೆನಪಾಗೋದ್ರು. ಅಂತ ಸೂಪರ್ ಶಾಟ್. ಸೇಮ್ ಸ್ಟೇನ್ ಅವ್ರಿಗೆ ಅದೇ ರೀತಿಯಾದ ಒಂದು ಸಿಕ್ಸ್ ಹೊಡೆದಿರ್ತಾರೆ ನಮ್ಮ AB de Villiers ಅವರು. ಸಕ್ಕತ್ತಾಗಿರೋ ಬ್ಯಾಟಿಂಗ್ ಆಡ್ತಿದ್ದಾರೆ. ಎಲ್ಲ ಮ್ಯಾಚ್ ಅಲ್ಲೂ ಇಂಪ್ಯಾಕ್ಟ್ ಮಾಡಿದ್ದಾರೆ. ಚೆನ್ನೈ ಮೇಲೆ ಆಗಿರ್ಬೋದು, GT ಮೇಲೆ ಲಾಸ್ಟ್ ಮ್ಯಾಚ್ ಒಳ್ಳೆ ಸ್ಕೋರಿಂಗ್ ರೇಟ್ ಇತ್ತು. ಅಂಡ್ ಇವತ್ತು ಕೂಡ ಸಖತ್ತಾಗಿ 19 ಬಾಲ್ಗೆ 40 ರನ್ ಹೊಡಿತಾರೆ. ಬೊಂಬಾಟ್ ಬ್ಯಾಟಿಂಗ್ ಆಡಿದ್ರು. ಇವರೆಲ್ಲರ ಈ ಹಿಟ್ಟಿಂಗ್ ಇಂದ ನಮ್ಮ RCB ಅವರು 221 ರನ್ಗಳನ್ನ ಚಚ್ತಾರೆ ನಮ್ಮ RCB ಅವರು. ಅಂಡ್ ಟಾರ್ಗೆಟ್ 222 ಕೊಡ್ತಾರೆ. ನಮ್ಮ RCB ಅವರು 2015 ಆದ್ಮೇಲಿಂದ ವಾಂಖಡೆಯಲ್ಲಿ ಗೆದ್ದೇ ಇಲ್ಲ. ಆಲ್ಮೋಸ್ಟ್ ಎಲ್ಲಾ ಮ್ಯಾಚ್ ನಾವೇ ಫಸ್ಟ್ ಬ್ಯಾಟಿಂಗ್ ಆಡಿದೀವಿ ಅಂಡ್ ಎಲ್ಲಾ ಮ್ಯಾಚ್ ಸೋತ್ಕೊಂಡ್ ಬಂದಿದ್ದೀವಿ. ಇವತ್ತು ಕೂಡ ಆ ಒಂದು ಜಿಂಕ್ಸ್ ಬ್ರೇಕ್ ಆಗುತ್ತಾ ಅಂತ ನಾವು ಕಾಯ್ತಿದ್ವಿ, because 17 ವರ್ಷಗಳ ನಂತರ ಚೆನ್ನೈಯಲ್ಲಿ ನಾವು ಹೋಗಿ ಅವರ ಮನೆ ಅಂಗಳದಲ್ಲಿ ಅವ್ರನ್ನ ಹೊಡೆದ್ ಬಂದ್ವಿ. ಅಂಡ್ ಇವನ್ KKR ಅವ್ರನ್ನು ಅವ್ರ ಮನೆ ಅಂಗಳದಲ್ಲಿ ಹೊಡೆದ್ ಬಂದ್ವಿ. ಇವತ್ತು ವಾಂಖೆಡೆ ಸರ್ದಿ ಆಗಿತ್ತು. ಅಂಡ್ ಇನಿಷಿಯಲಿ ನಮ್ಗೆಲ್ಲರಿಗೂ ಗೊತ್ತು, ನಮ್ಮ ಬೌಲಿಂಗ್ ಅಟ್ಯಾಕ್ ಸೂಪರ್ಬ್ ಆಗಿದೆ ಇನಿಷಿಯಲ್ ಫಸ್ಟ್ ಪವರ್ ಪ್ಲೇ ನಲ್ಲಿ. ಅಂಡ್ ಅದಕ್ಕೆ ತಕ್ಕಂಗೆನೆ ಮಾಡಿದ್ರು. ಫಸ್ಟ್ ಓವರ್ ಭುವಿ ಮಾಡ್ತಾರೆ. ಅಂಡ್ ಸೆಕೆಂಡ್ ಓವರ್ ಇವತ್ತು ಸರ್ಪ್ರೈಸಿಂಗ್ಲಿ ಯಶ್ ದಯಾಳ್ ಅವ್ರನ್ನ ತಂದಿದ್ರು. ಸೊ ಪ್ಲಾನ್ ಏನಪ್ಪಾ ಇತ್ತಂದ್ರೆ, ರೋಹಿತ್ ಶರ್ಮಾ ಅವರು ಸ್ವಲ್ಪ ಲೆಫ್ಟ್ ಆರ್ಮ್ ಸೀಮರ್ಸ್ಗೆ ಸ್ಟ್ರಗಲ್ ಮಾಡ್ತಾರೆ ಅಂತ ಇತ್ತು. ಸೊ ಅದಕ್ಕೆ ತಕ್ಕಂಗೆ ಬೌಲಿಂಗ್ ಹಾಕ್ಸ್ಬೇಕು ಅಂತ ಯಶ್ ದಯಾಳ್ ಅವ್ರನ್ನ ತಂದಿದ್ದು. ಅಂಡ್ ಯಶ್ ದಯಾಳ್ ಅವರು ಅವ್ರ ಮೇಲೆ ಇಟ್ಟಂತ ಭರವಸೆನ ಇವತ್ತು ಪೂರೈಸಿದ್ರು ಅಂತಾನೆ ಹೇಳ್ಬೋದು. ಸಕ್ಕತ್ತಾಗಿರೋ ಬೋಲ್ಡ್ ಎತ್ತುತ್ತಾರೆ ರೋಹಿತ್ ಶರ್ಮಾ ಅವ್ರನ್ನ. ಇನ್ ಟಚ್ ಕಾಣಿಸ್ತಾ ಇದ್ರು. ಇನ್ಫ್ಯಾಕ್ಟ್ ಸಿಕ್ಸ್ ಬೌಂಡ್ರಿಗಳನ್ನ ಬಾರಿಸ್ತಾ ಇದ್ರು ರೋಹಿತ್ ಶರ್ಮಾ ಅವರು. ಅಂತ ಟೈಮಲ್ಲಿ ಅವ್ರನ್ನ ಬೋಲ್ಡ್ ಮಾಡಿದ್ರು. ಅಂಡ್ ಅದಾದ್ಮೇಲೆ ನೆಕ್ಸ್ಟ್ ಓವರ್ ಏನೇ ರಿಕಲ್ಟನ್ ಅವ್ರನ್ನ LBW ಎತ್ತುತ್ತಾರೆ ಜಾಶ್ ಹೇಜಲ್ವುಡ್ ಅವರು. ಅಥವಾ ಈ ವಿಕೆಟ್ ನ ಒಂದು ಮೇಜರ್ ಕ್ರೆಡಿಟ್ ಜಿತೇಶ್ ಶರ್ಮಾ ಅವ್ರಿಗೆ ಸಿಗ್ಬೇಕು. Because ಅವರು ಆ ಬಾಲ್ ಬಿದ್ದಂತ ಲೈನ್ ನೋಡ್ಬಿಟ್ಟು DRS ತಗೊಳ್ಳಿ ಅಂತ ಹೇಳ್ತಾರೆ. ಅಂಡ್ ತಗೊಂಡಿದ್ದಕ್ಕೆ ರಿಕಲ್ಟನ್ ಅವರ ವಿಕೆಟ್ ಸಿಗುತ್ತೆ RCB ತಂಡಕ್ಕೆ. ಇದಾದ್ಮೇಲಿಂದ ನಮ್ಮ ತಂಡದಿಂದ ಎಕ್ಸ್ಚೇಂಜ್ ಆಫರ್ ಅಲ್ಲಿ ಹೋದಂತ will Jacks ಅವರು ಒಂದೆರಡು ಒಳ್ಳೆ ಬ್ಯೂಟಿಫುಲ್ ಹಿಟ್ ಹೊಡೆದ್ರು. ಬಟ್ ಅವ್ರು ಎಲ್ಲೂ ಕೂಡ ಫ್ಲೋ ನಲ್ಲಿ ಕಾಣಿಸ್ಲಿಲ್ಲ. ಇವನ್ ಸೂರ್ಯಕುಮಾರ್ ಯಾದವ್ ಎರಡು ಜೀವದಾನ ಸಿಗುತ್ತೆ ಅವರಿಗೆ. ಬಟ್ ಸ್ಟಿಲ್ ಅವ್ರ ಯಾವ್ದನ್ನು ಉಪಯೋಗಿಸ್ಕೊಳಕ್ ಆಗದೆ 28 ರನ್ಗಳಿಗೆ ಔಟ್ ಆಗ್ತಾರೆ. ಅಂಡ್ ಇವರೆಲ್ಲರೂ ಔಟ್ ಆಗ್ತಾ ಹೋದಂಗೆ ಅಲ್ಲಿ ರನ್ ರೇಟ್ ಕೂಡ ಆಲ್ಮೋಸ್ಟ್ 14-15 ಇರುತ್ತೆ. ಅಂಡ್ RCBಗೆ ಈಸಿ ವಿಕ್ಟ್ರಿ ಆಗಬಹುದು ಅಂತ ಅನಿಸ್ತಾ ಇರ್ಬೇಕಾದ್ರೇನೆ ಅಲ್ಲಿ ಬರೋದು ಹಾರ್ದಿಕ್ ಪಾಂಡ್ಯ the beast. ಬರ್ತಿದ್ದಂಗೆನೆ ಚಚ್ಚೋರು ಚಚ್ಚೋರು. ಏನ್ ಬ್ಯಾಟಿಂಗ್ ಅವ್ರದಂತೂ. ಬ್ಯಾಟಿಂಗ್ ನೋಡ್ತಾರೆ ನಮ್ಮೆಲ್ರಿಗೂ ಒಂದ್ ಸೆಕೆಂಡ್ ನಡಕ ಹುಟ್ಟಿದಂತೂ ನಿಜಾನೇ. ಅಂಡ್ ಈವನ್ ಸ್ಟೇಡಿಯಂ ಅಲ್ಲೂ RCB ತಂಡದವ್ರಿಗೆ ಒಂದ್ ಸೆಕೆಂಡ್ ಶಾಕ್ ಆಗಿರ್ತಾರೆ, ಏನ್ ಗುರು ಈಗಿನ 15ರಲ್ಲಿ ರನ್ ರೇಟ್ ಆಲ್ರೆಡಿ 10-12 ಬರ್ತಾ ಇದೆಯಲ್ಲ ಅಂತ. ಬರ್ತಿದ್ದಂಗೆ ಬರೀ ಬೌಂಡ್ರಿಗಳೇ, ಬರೀ ಸಿಕ್ಸರ್ಗಳೇ. 4 ಸಿಕ್ಸ್ 2 ಫೋರ್ ಸರಿಯಾಗಿ ಚಚ್ತಾರೆ. ಯಾರ್ಯಾರು ಬರ್ತಾರೋ ಎಲ್ರಿಗೂ ಬೌಂಡ್ರಿ ಬರ್ಸೋರು. ಹೇಜಲ್ವುಡ್ ಅವ್ರು ಕಾಸ್ಟ್ಲಿ ಆದ್ರು, ಭುವಿ ಅವ್ರು ಕಾಸ್ಟ್ಲಿ ಆದ್ರು. ಅಂಡ್ ಈವನ್ ಕೃಣಾಲ್ ಪಾಂಡ್ಯ ಅವರು ಕೂಡ ಬರ್ತಾರೆ, ಅವ್ರಿಗೂ 2 ಸಿಕ್ಸ್ ನ ಬರ್ತಾರೆ. ಬಟ್ ಇಲ್ಲಿ ಕೃಣಾಲ್ ಪಾಂಡ್ಯ ಅವರು ಅವರ ಸ್ಮಾರ್ಟ್ನೆಸ್ ನ ತೋರಿಸಿದ್ರು. ಯಾಕಂದ್ರೆ ತುಂಬಾ ಹೆವಿ ಫ್ಲೋ ನಲ್ಲಿ ಬ್ಯಾಟಿಂಗ್ ಆಡ್ತಂತ ಹಾರ್ದಿಕ್ ಪಾಂಡ್ಯ ಅವರ ಮೊಮೆಂಟಮ್ ನ ಬ್ರೇಕ್ ಮಾಡೋಕ್ಕೋಸ್ಕರ ಕೆಲವೊಂದು ಟ್ಯಾಕ್ಟಿಕ್ಸ್ ನ ಯೂಸ್ ಮಾಡಿದ್ರು ಕೃಣಾಲ್ ಪಾಂಡ್ಯ ಅವರು. ಫೀಲ್ಡಿಂಗ್ ಸೆಟ್ಟಿಂಗ್ ಅಲ್ಲಿ ಇರ್ಬೋದು, ಅಥವಾ ಅವರು ವೈಡ್ ಗಳನ್ನ ಎಸ್ದಿದ್ದಿರ್ಬೋದು, ಅಥವಾ ಅವರು ಶೂ ಲೇಸ್ ಬಿಚ್ಚೋಯ್ತು ಅಂತ ಆ ಶೂ ಲೇಸ್ ಕಟ್ಟೋದಕ್ಕೆ ಟೈಮ್ ಯೂಸ್ ಮಾಡಿದಿರ್ಬೋದು. ಇದೆಲ್ಲಾನು ಸ್ವಲ್ಪ ಹಾರ್ದಿಕ್ ಪಾಂಡ್ಯ ಅವರು ಆ ಫ್ಲೋನ ಕಟ್ ಮಾಡ್ತಾ ಇತ್ತು. ಅಂಡ್ ಇದಾದ್ಮೇಲಿಂದ ಇನ್ನೊಂದ್ ಕಡೆ ತಿಲಕ್ ವರ್ಮಾ ಅವರು ಕೂಡ ಒಳ್ಳೆ ಸಾಥ್ ಕೊಡ್ತಾ ಇರೋ ಹಾರ್ದಿಕ್ ಪಾಂಡ್ಯ ಅವ್ರಿಗೆ. ಅವರು ಕೂಡ ಇವತ್ತು ಬ್ಯೂಟಿಫುಲ್ ಹಾಫ್ ಸೆಂಚುರಿ ಹಾಕೋರು. ಕಳೆದ ಮ್ಯಾಚ್ ನಲ್ಲಿ ಅವ್ರ ಕೈಲಿ ಬ್ಯಾಟಿಂಗ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ರಿಟೈರ್ಡ್ ಹರ್ಟ್ ಮಾಡಿಸಿ ಕರ್ಕೊಂಡಿದ್ರು ಮುಂಬೈ ಇಂಡಿಯನ್ಸ್ ಅವರು. ತುಂಬಾ ಜನ ಅದಕ್ಕೆ ಏನಂತಾರೆ ಬ್ಯಾಕ್ಲಾಶ್ ಕೊಟ್ರು ಮುಂಬೈ ಟೀಮ್ಗೆ. ಬಟ್ ಇವತ್ತು ಅವರು ಬ್ಯೂಟಿಫುಲ್ ಬ್ಯಾಟಿಂಗ್ ಆಡೋರು, ಸಕ್ಕದಾಗಿ ಟಚ್ ಅಲ್ಲಿ ಇದ್ರು, ಭುವಿಗೆ ಸಕ್ಕದಾಗಿ ಹೊಡೆದ್ರು ಅಂತಾನೆ ಹೇಳ್ಬೋದು. ಅಂಡ್ ಅವರ ವಿಕೆಟ್ ನ ತೆಗೆದಿದ್ದು ನಮ್ಮ ಭುವಿ ದ ಅನುಭವಿ. ನಮ್ಮ ಜಾನಿ ಸರ್ ಹೇಳ್ದಂಗೆ ಒಳ್ಳೆ ಬೌಲಿಂಗ್ ಮಾಡಿದ್ರು ಭುವಿ ಅವರು. ಡೆತ್ ಅಲ್ಲಂತೂ ರನ್ಸ್ ಕೊಡ್ಲಿಲ್ಲ. ಒಂದು 11-12 ರನ್ ಓವರ್ ಕೊಡ್ತಾರೆ ರಿಕ್ವೈರ್ಡ್ 14 ಇದ್ದಾಗ. ಅಂಡ್ ತಿಲಕ್ ವರ್ಮಾ ಅವರ ವಿಕೆಟ್ ತೆಗಿತಾರೆ. ಟೀಮ್ಗೆ ರನ್ ಸ್ಕೋರಿಂಗ್ಸ್ ನ ಒಂದು ಲೆವೆಲ್ ಕಟ್ ಮಾಡ್ತು ಅಂತ ಹೇಳ್ಬೋದು. Because ಈ ಕಡೆ ಹಾರ್ದಿಕ್, ಆ ಕಡೆ ತಿಲಕ್ ಇಬ್ರು ಹೊಡಿಬೇಕಾದ್ರೆ ರನ್ ರೇಟ್ ಈಸಿಯಾಗಿ ಇಳೀತಾ ಇತ್ತು. ಬಟ್ ಯಾವಾಗ ತಿಲಕ್ ವರ್ಮಾ ಅವ್ರು ಹೋದ್ರು. ಅವಾಗ ನಮನ್ ಧೀರ್ ಬರ್ತಾರೆ. ಅವರು ಕೂಡ ಫಸ್ಟ್ ಬಾಲ್ ಸಿಕ್ಸ್ ಹೊಡೋರು ಕೂಡ ನೆಕ್ಸ್ಟ್ ತ್ರೀ ಬಾಲ್ ಸ್ಟ್ರಗಲ್ ಮಾಡ್ತಾರೆ, ಹೊಡೆಯೋದಕ್ಕಾಗಲ್ಲ. ಇದರಿಂದ ಹಾರ್ದಿಕ್ ಪಾಂಡ್ಯ ಅವ್ರ ಕೊನೆ 12 ಬಾಲ್ ಅಲ್ಲಿ 28 ರನ್ ಬೇಕಿದ್ದಾಗ ಹೇಜಲ್ವುಡ್ ಅವ್ರಿಗೆ ಎಡಾನ್ ತಗೊಳಕ್ ಹೋಗಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಇದು ನಮ್ಮ ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್. ಅಂಡ್ ಆ ಓವರ್ ನಲ್ಲಿ ಸ್ಯಾಂಟ್ನರ್ ಅಲ್ಗೂ ಒಂದು ಸಿಕ್ಸ್ ಹೊಡಿತಾರೆ. ಈ ಕಡೆ ನಮನ್ ಧೀರ್, ಆ ಕಡೆ ಸ್ಯಾಂಟ್ನರ್. ಕೊನೆ ಓವರ್ ಅಲ್ಲಿ 19 ರನ್ಗಳು ಬೇಕಿರುತ್ತೆ. ಅಂಡ್ ಬೌಲಿಂಗ್ ಮಾಡಕ್ ಬಂದಿದ್ದು ಇನ್ನೊಬ್ಬ ಪಾಂಡ್ಯ ಬ್ರದರ್ ಕೃಣಾಲ್ ಪಾಂಡ್ಯ. ಲಾಸ್ಟ್ ಓವರ್ಗೆ, ಲಾಸ್ಟ್ ಓವರ್ ಬೌಲಿಂಗ್ ಮಾಡಕ್ ಬರ್ತಾರೆ ಕೃಣಾಲ್ ಪಾಂಡ್ಯ. ಅಂಡ್ ಅಬ್ಸಲ್ಯೂಟ್ ಸಿನಿಮಾ ಅಂತಾನೆ ಹೇಳ್ಬೋದು ಮ್ಯಾಚ್ ಅಲ್ಲಿ. ಫಸ್ಟ್ ಬಾಲ್ ಹಾಕ್ತಾರೆ ಸ್ಯಾಂಟ್ನರ್ಗೆ, ಎತ್ತಿ ಬೀಸ್ತಾರೆ, ಸೀದಾ ಕೈಗೆ ಕ್ಯಾಚ್ ಹೋಗುತ್ತೆ. ಅಂಡ್ ನೆಕ್ಸ್ಟ್ ದೀಪಕ್ ಚಹರ್ ಅವರು ಬರ್ತಾರೆ, ಅವರು ಕೂಡ ಎತ್ತಿ ಬೀಸ್ತಾರೆ ಅಂಡ್ ಅದು ಕೂಡ ಕ್ಯಾಚ್ ಗೆ ಹೋಗುತ್ತೆ. ಲಾಸ್ಟ್ ಗೆ ನಮನ್ ಧೀರ್ ಅವರು ಕೂಡ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಸೊ 19 ರನ್ಗಳಲ್ಲಿ ಲಾಸ್ಟ್ ಅಲ್ಲಿ ಕೃಣಾಲ್ ಪಾಂಡ್ಯ ಅವರು ಕೊಡೋದು ಕೇವಲ 6 ರನ್ಗಳು. ಅಂಡ್ RCB ಈ ಮ್ಯಾಚ್ ಅನ್ನ 12 ರನ್ಗಳಿಂದ ಗೆಲ್ತಾರೆ. ವಾಂಖೆಡೆಯ ಭದ್ರ ಕೋಟೆಯನ್ನ ಛಿದ್ರ ಮಾಡಿದೆ ನಮ್ಮ RCB ತಂಡ. ಅಂಡ್ ಈ ಮ್ಯಾಚ್ ನಲ್ಲಿ ಇನ್ನೂ ಒಬ್ಬ ಅನ್ಸಂಗ್ ಹೀರೋ ಅಂದ್ರೆ ಅದು ಸುಯಶ್ ಶರ್ಮಾ. ಕಳೆದ ಮ್ಯಾಚ್ ನಲ್ಲಿ ಅವ್ರನ್ನ ನಾವು ಫೀಲ್ಡ್ ಇಳಿಸ್ಲಿಲ್ಲ, ಅವ್ರ ಬದಲು ನಾವು ರಸಿಕ್ ಸಲಾಮ್ನ ಆಡ್ಸಿದ್ವಿ. ಪ್ರಾಬಬ್ಲಿ ಆ ಮ್ಯಾಚ್ ಸುಯಶ್ ಶರ್ಮಾ ಬಂದಿದ್ರೆ ಮೇ ಬಿ ಇಂಪ್ಯಾಕ್ಟ್ ಇನ್ನೂ ಚೆನ್ನಾಗಿರೋದು, because Rasik ಸಲಾಮ್ ಅವ್ರು GTಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಂಗಿತ್ತು. ಅಂಡ್ ಇವತ್ತು ಎಂತ ಅದ್ಭುತ ಬೌಲಿಂಗ್! ಸೂರ್ಯಕುಮಾರ್ ಅವ್ರಿಗೆ ಬ್ಯಾಟಿಗೆ ಕೊಡ್ಲಿಲ್ಲ. ಅಂಡ್ ತಿಲಕ್ ವರ್ಮಾ ಅವರು ಕೂಡ ಸ್ಟ್ರಗಲ್ ಮಾಡೋರು. 3 ಓವರ್ಸ್ಗೆ ಆಲ್ಮೋಸ್ಟ್ ಬರೀ 14 ರನ್ಸ್ ನ ಕೊಟ್ಟಿರ್ತಾರೆ. ಕೊನೆ ಓವರ್ ಅಲ್ಲಿ ಸ್ವಲ್ಪ ರನ್ಸ್ ಹೋಯ್ತು, ಏನು ಮಾಡಕ್ಕಾಗಲ್ಲ. ವಾಂಖೆಡೆ ಪಿಚ್ ಇದು, ಇಲ್ಲಿ ರನ್ಸ್ ಗಳು ಹರಿತವೆ ನದಿ ತರ. ಬಟ್ ಸ್ಟಿಲ್ ಸಕ್ಕತ್ತಾಗಿ ಕಂಟ್ರೋಲಲ್ಲಿ ಇಟ್ರು. ಅವರೆಲ್ಲರ ಓವರ್ ಆಲ್ ಎಫರ್ಟ್ಸ್ ಇಂದಾನೆ RCB ಇವತ್ತು ಇಷ್ಟು ಒಳ್ಳೆ ಮ್ಯಾಚ್ ಗೆಲ್ಲಂಗಾಗಿದ್ದು. ಅಂಡ್ ಮುಂಚೆ ಎಲ್ಲ ನಾವು RCB team ನೋಡಿದಾಗ ಒಂದೋ ಎರಡು ಇಂಡಿವಿಜುವಲ್ ಬ್ರಿಲಿಯನ್ಸಸ್ ಮೇಲೆ ಗೆಲ್ತಾ ಇದೀವಿ. ಬಟ್ ಇವತ್ತು ನಮ್ಮ RCB ಅವರು ಎಂಟೈರ್ ಟೀಮ್ ಆಗಿ ಗೆದ್ದಿದ್ದಾರೆ. ಜಿತೇಶ್ ಇರ್ಬೋದು, ಕೊಹ್ಲಿ ಇರ್ಬೋದು, ಇನ್ನು ರಜತ್ ಪಟ್ಟಿದಾರ್ ಇರ್ಬೋದು. ಅಂಡ್ ಬೌಲಿಂಗ್ ಅಂತ ಬಂದ್ರೆ ಎಂಟೈರ್ ಯೂನಿಟ್ ಸೂಪರ್ ಆಗಿ ಎಫರ್ಟ್ಸ್ ಹಾಕಿದೆ. ದಯಾಳ್, ಭುವಿ, ಹೇಜಲ್ವುಡ್, ಕೃಣಾಲ್ ಪಾಂಡ್ಯ, ಸುಯಶ್ ಶರ್ಮಾ ಎಲ್ಲರೂ ಅದ್ಭುತವಾಗಿ ಆಡಿದ್ದಾರೆ. ಎಲ್ಲ ಕ್ಯಾಚಸ್ ಆಲ್ಮೋಸ್ಟ್ ತಗೊಂಡಿದ್ದಾರೆ. ಒಂದೆರಡು ಕ್ಯಾಚ್ ಮಿಸ್ ಆಯ್ತು. ಒಂದು ಕೃಣಾಲ್ ಪಾಂಡ್ಯ ಅವ್ರದ್ದು ಈಸಿ ಇತ್ತು. ಬಟ್ ದಯಾಳ್ ಅಂಡ್ ಜಿತೇಶ್ ಶರ್ಮಾ ಅವರು ಅಡ್ಡ ಹೊಡ್ಕೊಂಡ್ರು ಕ್ಯಾಚ್ ಹಿಡಿಯಕ್ ಹೋಗಿ. ಪ್ರಯತ್ನದಲ್ಲಿ ಯಾವುದೇ ರೀತಿಯಾದ ಕಮ್ಮಿ ಇರಲಿಲ್ಲ, ಬಟ್ ರಿಸಲ್ಟ್ ಸಿಗ್ಲಿಲ್ಲ ಅಷ್ಟೇ. ಅಂಡ್ ಹೋಪ್ಫುಲಿ ನಮ್ಮ RCB ಇದೇ ರೀತಿ ಮೊಮೆಂಟಮ್ ನ ಕಂಟಿನ್ಯೂ ಮಾಡಲಿ. ಗೆಲುವಿನ ದಾರಿಗೆ ಮರಳಿ ಬಂದಿದೆ ನಮ್ಮ RCB. So next DC ಮೇಲೆ ಮ್ಯಾಚ್ ಇದೆ, ಮತ್ತೆ ಅದರ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, bye bye, see you, good night. ಎಲ್ಲ RCB fans, come on, enjoy. Jai RCB.